ಶ್ರೀಕೃಷ್ಣನ ಕರ್ತವ್ಯ ಪಾಲನೆ ಬಗ್ಗೆ ಸಂದೇಶಗಳು ಭಗವದ್ಗೀತೆಯ ಸಾರದಿಂದ. ಕರ್ತವ್ಯ ಮಾಡುವ ಹಕ್ಕು ನಿನಗಿದೆ, ಫಲದ ಹಕ್ಕು ಇಲ್ಲ. ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು. ಅದರ ಫಲದ ಬಗ್ಗೆ ಆಸೆ ಇಟ್ಟರೆ ನಿರಾಶೆ, ಅಶಾಂತಿ ಉಂಟಾಗುತ್ತದೆ. ನಿಷ್ಕಾಮ ಭಾವದಿಂದ ಮಾಡಿದ ಕೆಲಸವೇ ಶ್ರೇಷ್ಠ. ನಿನ್ನ ಕರ್ತವ್ಯವನ್ನು ತಪ್ಪಿಸಿಕೊಳ್ಳಬೇಡ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ನಿನ್ನ ಸ್ವಂತ ಕರ್ತವ್ಯವು ಎಷ್ಟೇ ಕಠಿಣವಾದರೂ ಅದನ್ನು ಬಿಟ್ಟು ಬಿಡಬೇಡ. ಇತರರ ಕರ್ತವ್ಯ ಮಾಡುವುದಕ್ಕಿಂತ ನಿನ್ನದೇ ಧರ್ಮದಲ್ಲಿ ನಿಷ್ಠೆಯಿಂದ ಇರುವುದು ಶ್ರೇಯಸ್ಕರ. ಕರ್ತವ್ಯ ಮಾಡಿದಾಗ ಫಲದ ಚಿಂತೆಯಿಲ್ಲದ ಮನಸ್ಸು ಶಾಂತವಾಗಿರುತ್ತದೆ. ಕರ್ತವ್ಯ ಮಾಡುವಾಗ ನಾನು ನನ್ನದು ಎಂಬ ಅಹಂಕಾರವನ್ನು ಬಿಡು. ನಿನ್ನ ಕೆಲಸವೇ ಪೂಜೆ ಎಂದು ಭಾವಿಸಿದಾಗ ಮನಸ್ಸು ಶಾಂತಿಯಾಗುತ್ತದೆ. ಕರ್ತವ್ಯದಲ್ಲಿ ಸಮತೋಲನ ಇರಲಿ. ಯೋಗ ಕರ್ಮಸು ಕೌಶಲಂ. ಯೋಗ ಎಂದರೆ ಕರ್ತವ್ಯದಲ್ಲಿರುವ ಸಮತೋಲನ ಮತ್ತು ಕೌಶಲ್ಯ. ಕೆಲಸವನ್ನು ಪ್ರೀತಿಯಿಂದ, ಶಾಂತಿಯಿಂದ ಮಾಡಿದಾಗ ಅದು ಯೋಗವಾಗುತ್ತದೆ. ಕರ್ತವ್ಯದಲ್ಲಿಯೇ ದೇವರ ಸೇವೆ ಇದೆ. ನಾನೇನು ಕೆಲಸ ಮಾಡಿದರೂ ಅದು ನಿಸ್ವಾರ್ಥ ಭಾವದಿಂದಾದರೆ ಅದು ದೇವರ ಸೇವೆ. ಪ್ರತಿಯೊಂದು ಕಾರ್ಯದಲ್ಲಿಯೂ ದೈವ ಭಾವನೆ ಇಟ್ಟು ಮಾಡಿದರೆ ಜೀವನ ಪವಿತ್ರವಾಗುತ್ತದೆ. ಸಾರಾಂಶವಾಗಿ ಹೇಳುವುದಾದರೆ, ಶ್ರೀಕೃಷ್ಣನ ಪ್ರಕಾರ ನಿಜವಾದ ಶಾಂತಿ ಮತ್ತು ಯಶಸ್ಸು ನಿಷ್ಠೆಯಿಂದ ಮಾಡಿದ ಕರ್ತವ್ಯದಲ್ಲಿದೆ. ಫಲದ ಆಸೆ, ಅಸೂಯೆ, ಅಹಂಕಾರ ಇವು ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ಕರ್ತವ್ಯವನ್ನು ದೇವರ ಪೂಜೆಯಂತೆ ಮಾಡಿದರೆ ಜೀವನದ ಎಲ್ಲ ತೊಂದರೆಗಳು ದೂರವಾಗುತ್ತದೆ. ಜೀವನದಲ್ಲಿ ಸತ್ಪಥದಲ್ಲಿ ನಡೆಯಲು ದಾರಿ ತೋರಿಸುತ್ತಿರುವಂತಹ ಹಿಂದೂ ಧರ್ಮದ ಉತ್ಕೃಷ್ಟ ಗ್ರಂಥ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ನೀಡಲಾದ ಸಂದೇಶಗಳು ಸರ್ವಕಾಲಿಕ ಸತ್ಯಗಳಾಗಿದೆ. ಸದಾಕಾಲವೂ ಭಗವದ್ಗೀತೆಯ ಸಂದೇಶವನ್ನು ನೆನಪಿನಲ್ಲಿಟ್ಟುಕೊಳ್ಳೋಣ. ಜೀವನದಲ್ಲಿ ಕುಗ್ಗಿದಾಗ, ಹಿಗ್ಗಿದಾಗ ಭಗವದ್ಗೀತೆ ತೋರಿಸಿದ ದಾರಿಯಲ್ಲಿ ನಡೆಯೋಣ. ಜೈ ಶ್ರೀಕೃಷ್ಣ.